ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆಂಜನೇಯಾಯ ವಿದ್ಮಹೇ ರಾಮಭಕ್ತಾಯ ಧೀಮಹೇ ತನ್ನೋ ಹನುಮಾನ್ ಪ್ರಚೋದಯಾತ್. ವಿಶೇಷವಾಗಿರ್ತಕ್ಕಂಥ ಆಂಜನೇಯ ಸಿದ್ಧಿ ಅಥವಾ ಮಾರುತಿ ತಂತ್ರದ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆಂಜನೇಯ ನಮ್ಮ ಇಡೀ ಬ್ರಹ್ಮಾಂಡದಲ್ಲಿ ಚಿರಂಜೀವಿಯಾಗಿರ್ತಕ್ಕಂಥ ದೈವ ಆಂಜನೇಯ. ಆಂಜನೇಯ ರಾಮನ ಪರಮ ಭಕ್ತ ಅಂತ ಸ್ವರ್ಣಲಂಕೆಯನ್ನೇ ಸುಟ್ಟ ಹಾಕಿ ಬಂದಂಥ ಮಹಾವೀರ, ಅದ್ಭುತ ಶಕ್ತಿವಂತ, ಧೈರ್ಯವಂತ, ಮೋಹಿನಿಯ ಬಡಿದು ತನ್ನ ಕೈಯಲ್ಲಿ ಇಟ್ಕು ಇಟ್ಟು ಹುಟ್ಟಿದಂಥ ಮಹಾವೀರ. ಅಂಥ ಅದ್ಭುತ ಶಕ್ತಿ ಇರ್ತಕ್ಕಂಥ ಆಂಜನೇಯನ ಇನ್ನೊಂದು ಹೆಸರಾಗಿರ್ತಕ್ಕಂಥ ಮಾರುತಿ ತಂತ್ರದ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಮಾರುತಿ ತಂತ್ರವನ್ನು ಯಾವ ರೀತಿಯಲ್ಲಿ ಮಾಡ್ಕೋಬೇಕು, ಮಾರುತಿ ತಂತ್ರ ಯಾವ ರೀತಿಯಲ್ಲಿ ನಿಮಗೆ ವರ್ಕ್ ಆಗುತ್ತೆ ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೋಡಿ, ಕೆಲವು ಮಕ್ಕಳಿಗೆ ವಿದ್ಯೆ ತಲೆಗೆ ಹತ್ತಲ್ಲ, ಕೆಲವರಿಗೆ ಏನೋ ಒಂಥರ ಭಯ ಇರುತ್ತೆ, ಕೆಲವರಿಗೆ ಕೈಕಾಲೆಲ್ಲ ವೈಬ್ರೇಷನ್ ಆಗುವಂಥದ್ದು, ಕೆಲವರಿಗೆ ಯಾರೋ ಬಂದು ಕಿವಿಯಲ್ಲಿ ಮಾತಾಡುವಂತೆ ಆಗೋದು, ಕೆಲವರಿಗೆ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳು, ಕೆಲವರಿಗೆ ಮೈಯೆಲ್ಲ ಪರ್ಚುವಂಥದ್ದು. ಇಂತಹ ಒಂದು ಜನರಿಗೆ ಮತ್ತು ತಾವು ತಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಾಧನೆ ಮಾಡಬೇಕು, ಆಂಜನೇಯನ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಅನುಗ್ರಹ ನಮ್ಗೆ ಬೇಕು, ನಮ್ಮ ಜೊತೆನೇ ಇರಬೇಕು ಆಂಜನೇಯ ಅಂದರೆ ಈ ಒಂದು ಮಾರುತಿ ತಂತ್ರವನ್ನು ಮಾಡಬೇಕಾಗತ್ತೆ. ಮಾರುತಿ ತಂತ್ರ ಹಿಮಾಲಯದಲ್ಲಿ ಮಹಾಮಹಾ ತಪಸ್ವಿಗಳು ಹೇಳಿರ್ತಕ್ಕಂಥ ಮಂತ್ರಗಳದು. ಆ ಮಂತ್ರವನ್ನು ನೀವು ಪ್ರಶಾಂತವಾಗಿರ್ತಕ್ಕಂಥ ಜಾಗದಲ್ಲಿ ಕೂತ್ಕೊಂಡು ಆಂಜನೇಯನ ಒಂದು ವಿಗ್ರಹನ ಮಣ್ಣಲ್ಲಿ ಮಾಡಿ, ಅಥವಾ ನಿಮಗೆ ಆಗದೇ ಇದ್ದರೆ ಆಂಜನೇಯ ವಿಗ್ರಹವನ್ನು ಒಂದು ಪಂಚಲೋಹದ ವಿಗ್ರಹವನ್ನು ತಗೊಂಡು ನಿಮ್ಮ ಮುಂದೆ ಇಟ್ಕೊಂಡು ಅಲ್ಲಿ ಒಂದು ಮಂಡಲವನ್ನು ಹಾಕಿ, ಆ ಮಂಡಲ ಹೆಂಗಾಕಬೇಕು, ಏನು ಮಂತ್ರ ಹೇಳಬೇಕು ಅದೆಲ್ಲ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆ ಮಂಡಲವನ್ನು ಹಾಕಿ ಈ ಆಂಜನೇಯ ಮಾರುತಿ ತಂತ್ರ ಮಾರುತಿ ಮಂತ್ರಕ್ಕೆ ಕೂತ್ಕೊಂಡ್ಬಿಡಿ. ಆ ಒಂದು ಸಿದ್ಧಿಗೆ ನೀವು ಕೂತ್ಕೊಂಡ್ಬಿಟ್ರೆ ಎಷ್ಟು ನೀವು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಹೊಂತೀರಾ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತವಾಗಿರ್ತಕ್ಕಂಥ ತಂತ್ರ ಆಂಜನೇಯಂದು. ಒಂದು ಮೂರ್ನಾಲ್ಕು ಜನಕ್ಕೆ ನಾನು ಕೊಟ್ಟಿದ್ದೆ, ಗುರುಗಳೇ ನಮ್ಮ ಒಂದು ತಂದೆ ಕೇಸ್ ಹಾಕ್ಬಿಟ್ಟಿದ್ದಾರೆ ನಮ್ಮ ಮೇಲೆ, ಸರಿಯಾಗಿ ಬರ್ ಬರಬೇಕಾಗಿರ್ತಕ್ಕಂಥ ಆಸ್ತಿ ಬರ್ತಾ ಇಲ್ಲ, ನಾವು ಐದು ಜನ ಅಣ್ಣ ತಮ್ಮಂದಿರು, ಎಲ್ಲರಿಗೂ ಕೊಡ್ತಾ ಇದ್ದಾರೆ, ನನ್ನ ಮೇಲೆ ದ್ವೇಷ ಅವರಿಗೆ, ಏನು ಮಾಡೋದು? ಆಂಜನೇಯ ಒಂದು ತಂತ್ರವನ್ನು ಕೊಟ್ಟೆ, ಮಾರುತಿ ತಂತ್ರವನ್ನು ಮಾಡಿದ್ರು. ಅವ್ರ ತಂದೆ ಏನು ಮಾತಾಡ್ದೇನೆ ಇವರಿಗೆ ಅದನ್ನು ಸಾ ಸರಳವಾಗಿ ಕೊಟ್ಬಿಟ್ರು. ಇನ್ನು ಇನ್ನೊಬ್ಬರಿಗೆ ಒಂದು ಭೂಮಿ ತಗೋಬೇಕಾಗಿತ್ತು, ಸಿಕ್ಕಾಪಟ್ಟೆ ಆಸ್ತಿ ಐಶ್ವರ್ಯ ಎಲ್ಲ ಇದೆ, ಆದರೆ ಭೂಮಿ ಮಾತ್ರ ಇಲ್ಲ, ಬಾಡಿಗೆ ಮನೆಯಲ್ಲೇ ಇದ್ದಾರೆ. ಅವರಿಗೆ ಈ ಮಾರುತಿ ತಂತ್ರವನ್ನು ಕೊಟ್ಟಾಗ ಅವರು ನೆನೆಸ್ ನೆನೆಸ್ಕೊಂಡಂಗೆ ಒಂದು ಭೂಮಿಯನ್ನು ತಗೊಂಡು ಮನೆ ಕಟ್ಕೊಂಡಿದ್ದಾರೆ. ಒಂದಷ್ಟು ಜಾಗವನ್ನು ತಗೊಂಡು ಹಲವಾರು ಜನಗಳಿಗೆ ಅದನ್ನು ಸೈಟಾಗಿ ಮಾರಿ ಎಲ್ಲರಿಗೂ ಮಾಡ್ತಾ ಇದ್ದಾರೆ, ಲೇಔಟ್ ಮಾಡಿ ಮಾಡ್ತಾ ಇದ್ದಾರೆ. ಅಂತಹ ದೊಡ್ಡ ಬಿಲ್ಡರ್ ಆಗಿದ್ದಾರೆ. ಇನ್ನು ಹಲವಾರು ಜನ ನಮ್ಮಲ್ಲಿ ತಗೊಂಡಿರ್ತಕ್ಕಂಥವ್ರಿಗೆ ಬಹಳ ಅನುಕೂಲ ಆಗಿದೆ. ನಮ್ಮ ಸ್ಟೂಡೆಂಟ್ ಒಬ್ಬರು ತಗೊಂಡಿದ್ರು, ಅದನ್ನು ಸಿದ್ಧಿ ಮಾಡಿಕೊಂಡು ಒಂದಷ್ಟು ಜನಗಳಿಗೆ, ಈ ತೊಂದರೆ ಆಗ್ತಾ ಇರ್ತಕ್ಕಂಥ ಜನಗಳಿಗೆ ತಾಯ್ತವನ್ನು ಮಾಡಿಕೊಡ್ತಾ ಇದ್ದಾರೆ, ಅದರಲ್ಲಿ ಯಂತ್ರವನ್ನು ಮಾಡಿಕೊಡ್ತಾ ಇದ್ದಾರೆ, ಈ ರೀತಿಯೆಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಮಾರುತಿ ತಂತ್ರ ಇದೆಯಲ್ಲ, ಕಲಿಯುಗದಲ್ಲೇ ಅದ್ಭುತವಾಗಿರ್ತಕ್ಕಂಥ ತಂತ್ರ, ನಿಮಗೆ ಇದು ಖಂಡಿತ ವರ್ಕ್ ಆಗುತ್ತೆ. ಇದು ಬೇಕು ಅಂತ ಹೇಳಿದ್ರೆ ಬಂದು ಸಂಪರ್ಕ ಮಾಡಿ ತಗೊಳ್ಳಿ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿನ ಪಡ್ಕೊಳ್ಳಿ. ಮತ್ತು ಏನಾದರೂ ನಿಮಗೆ ವಿದ್ಯೆಯನ್ನು ಕಲಿಬೇಕು, ಪ್ರಶ್ನಾಶಾಸ್ತ್ರ ವಿದ್ಯೆಯನ್ನು ಕಲಿಬೇಕು, ಅದ್ಭು ಅದ್ಭುತವಾಗಿರ್ತಕ್ಕಂಥ ಅತಿ ಪುರಾತನವಾಗಿರ್ತಕ್ಕಂಥ ವಿದ್ಯೆಯನ್ನು ಕಲಿಬೇಕು ಅಂತಿದ್ರೆ ಸಂಪರ್ಕ ಮಾಡಿ. ನಿಮಗೆ ಆ ಒಂದು ಕ್ಲಾಸ್ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತೀವಿ. ಇನ್ನು ಈ ಥರ ಸಿದ್ಧಿ ಬೇಕು ಅಂದರೆ ಬಂದು ನೀವು ತಗೊಂಡು ಹೋಗ್ಬೋದು. ನಮಸ್ಕಾರ.